Manjesh ಅವರು ಹೇಗಿದ್ದಾರೆ? ಫಸ್ಟ್ ಆಫ್ ಆಲ್ ಮೊನ್ನೆ ಮಾತಾಡಿದ್ವಿ. ಓಕೆ, ಉಪೇಂದ್ರ ಸಾಂಗು ಟ್ರೋಲ್ ಸಾಂಗ್ನ ಯಾರಿಗೂ ಅರ್ಥ ಆಗದೆ ಇರೋದೆಲ್ಲ ಹೇಳಿದ್ದಾರೆ ಉಪೇಂದ್ರ ಬಸ್ ಅಂತ ಹೇಳಿ. ಅದರಲ್ಲಿ ಒಂದೊಂದು ಸ್ವಲ್ಪ ಇದೆ, ಏನು ಹೇಳ್ಬೇಕು ಅಂತ ಹೇಳಿದ್ರೆ ಹೇಳಿ ಸಾಂಗ್ನ ಡೀಟೇಲ್ ಆಗಿ.
ಸಾಂಗ್ ಡೀಟೇಲ್ ಅಂದ್ರೆ ಸರ್, ಇದ್ರಲ್ಲಿ ತುಂಬಾ ಕ್ಲಿಯರ್ ಆಗಿದೆ. ಅದ ಜನ ನಾವು ಅರ್ಥ ಮಾಡ್ಕೊಂತ ಇಲ್ಲ, ಅದಂತೂ ಪಕ್ಕ. ನಾನ್ ನಾನು ಸ್ಟಾರ್ಟಿಂಗ್ ನಾನು ಪೆದ್ನನ್ ಮಗ ಯಪ್ಪಂದ್ ಯಾರ್ದು ಅರ್ಥ ಆಗಲ್ಲ. ಸ್ಟಾರ್ಟಿಂಗ್ ನಾನು ಅಷ್ಟೇ ಟ್ರೋಲ್ ಸಾಂಗ್ ಎಲ್ಲ ಟ್ರೋಲ್ ಮಾಡೋರಪ್ಪ, ಆ ಟ್ರೋಲ್ ಈ ಟ್ರೋಲ್ ಹಾಕೋರು ಈ ಟ್ರೋಲ್ ಹಾಕೋರು ಅಂತ ಅನ್ಕೊಂತಾ ಇದೀವಿ. ಯಾರ ಹಿನ್ನೆಲೆ ಬೇರೆನೇ ಇದೆ. ನಾವು ಗುಗ್ಗು ನನ್ ಮಗಳು ನಾವು ಜನ ಅರ್ಥ ಮಾಡ್ಕೊಂಡಿಲ್ಲ. ಪಕ್ಕ ಒಂದಲ್ಲ ಒಂದಿನ ಬಾಸ್ ಇದನ್ನ ಹೇಳೇ ಹೇಳ್ತಾರೆ ನೋಡ್ಕೊಳ್ಳಿ. ಯಾಕೆಂದ್ರೆ ಬ್ಯಾಕ್ ಗ್ರೌಂಡ್ ನೋಡಿ ಸರ್, ಸ್ಟಾರ್ಟಿಂಗು ಬಂದಾಗ ಕಸ ಗಿಸ ಎಲ್ಲ ತೋರಿಸ್ರು. ಇನ್ನೊಂದು ವಿಡಿಯೋದಲ್ಲಿ ನೋಡ್ದೆ ನೋಡಿ, ಕಸನೇ ಜನ ಹಂಗೆ ಹಿಂಗೆ ಅದೆಲ್ಲ ನನ್ ನನ್ ಪ್ರಕಾರ ಸರ್ ಅದೆಲ್ಲ ಸುಳ್ಳು. ನಿಜವಾಗ್ಲೂ ಏನಂದ್ರೆ ಇವಾಗ ನಾವು ತುಂಬಾ ಕಡೆ ನೋಡಿ ಸರ್, ಇವಾಗ ನಮ್ ಕಣ್ಮುಂದೆ ನೋಡಿ ಎಷ್ಟೋ ಒಂದ್ ಕಡೆ ಇವಾಗ ಕಸ ಎಲ್ಲ ಇರುತ್ತೆ. ನಾವೇನ್ ಮಾಡ್ತಿರ್ತೀವಿ, ಏನ್ ಕಸ ಏನೋ ಕ್ಲೀನ್ ಮಾಡ್ತೀವಾ ಇಲ್ಲ ಏನೋ ಕಂಪ್ಲೇಂಟ್ ಮಾಡ್ತೀವಾ, ಏನ್ ಮಾಡ್ತೀವಿ ಹೇಳಿ? ನಾವು ಫೋನ್ ನೋಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಇರ್ತೀವಿ. ನೀರಿನ ಸಮಸ್ಯೆ ತುಂಬಾ ಇದೆ, ಆದ್ರೂ ಅಲ್ಲಿ ನಿಂತ್ಕೊಂಡು ಪಕ್ಕದಲ್ಲಿ ಏನ್ ಮಾಡ್ತಿರ್ತಾರೆ ನೋಡಿ ಜನ, ಫೋನ್ ನೋಡ್ಕೊಂಡು ಇರ್ತೀವಿ. ಅದೇ ತೋರಿಸ್ತಾ ಇದ್ರೆ ಮತ್ತೆ ರೋಡೆಲ್ಲ ಅಲ್ಲಿ ಎಲ್ಲ ಚರಂಡಿ ಎಲ್ಲ ಇದಾಗಿರ್ತಾರೋ, ನಾವೇನ್ ಮಾಡ್ತಿರ್ತೀವಿ ಫೋನ್ ನೋಡ್ಕೊಂಡು ಟ್ರೋಲ್. ಆದ್ರೆ ಇದ್ರ ಅರ್ಥ ಏನ ಹೇಳಿದಾರೆ ಅಂದ್ರೆ ಸರ್, ಸಾಂಗ್ ಅಲ್ಲೂ ಅಷ್ಟೇ. ಇವಾಗ ಸಾಂಗ್ ಅಲ್ಲಿ ಇವಾಗ ನೀವೇನೇ ನೋಡಿದ್ರಿ ಸರ್, ನಿಮ್ ಪ್ರಕಾರ ಹುಡುಗಿ ನೋಡಿದ್ರಿ, ಡ್ಯಾನ್ಸ್ ಆಡೋದೆಲ್ಲ ನೋಡಿದ್ರಿ, ಮ್ಯೂಸಿಕ್ ನೋಡಿದ್ರಿ, ಆದ್ರೆ ಹಿನ್ನೆಲೆ ಯಾರು ನೋಡಿದ್ರ? ಅದೇ ರೋಡಿನ ಸಮಸ್ಯೆ ತೋರಿಸ್ತಾ ಇದಾರೆ, ನೀರಿನ ಸಮಸ್ಯೆ ತೋರಿಸ್ತಾ ಇದಾರೆ, ಕಸ ಎಲ್ಲ ಇದೆ. ಮತ್ತೆ ಅಲ್ಲೆಲ್ಲ ಯಾರು ಹೋರಾಟ ಮಾಡ್ತಿರೋ ಪೊಲೀಸರೆಲ್ಲ ಸ್ಟ್ರೈಕ್ ಮಾಡೋದೆಲ್ಲ ತೋರಿಸ್ತಾ ಇದಾರೆ. ಮತ್ತೆ ಅದೊಂದು ಆಟೋ ಡ್ರೈವರ್ ಪ್ಯಾಸೆಂಜರ್ ಹಾಕೊಂಡ್ರು ರೋಡಲ್ಲಿ ನಿಂತ್ಕೊಂಡು ಎಲ್ಲಂದ್ರೆ ಅಲ್ಲಿ ನಿಂತ್ಕೊಂಡು ಜಗಳ ಆಡ್ತಾರಲ್ಲ, ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಜ್ಞಾನ ಇರಲ್ಲ. ಅರೆ ಅದನ್ನೆಲ್ಲ ನಾವು ಗಮನ ಮಾಡೋದ್ವಾ ಇಲ್ಲ. ನಾವ್ ಬೇಕಾದ್ರೆ ಅದೇನೋ ನಿಖಿಲ್ ಟ್ರೋಲು ಮತ್ತೆ ಅದು ಆ ಅಲ್ಲಾಡ್ಸಪ್ಪ ಇಂಥ ಟ್ರೋಲ್ಗಳು ನೋಡ್ಕೊಂಡು ಈ ಸಾಂಗ್ ಅಲ್ಲಿ ಅದನ್ನೇ ತೋರಿಸಿದಾರೆ. ರೀ ಗೂಬ್ ನನ್ ಮಕ್ಳ ಸಮಸ್ಯೆಗಳಿದೆ ನೋಡ್ತಾ ಇದೀರಾ, ಯಾರೋ ನೋಡಲ್ಲ. ನಮ್ಗೇನ್ ಬೇಕು, ಹುಡುಗಿ ಡ್ಯಾನ್ಸ್ ಆಡ್ತಾವಳೆ, ಏಯ್ ಟ್ರೋಲ್ ಸಾಂಗ್ ಎಂಜಾಯ್ ಎಂಜಾಯ್ ಅಷ್ಟೇ. ನಾವು ಗುಗ್ಗು ನನ್ ಮಕ್ಳು ನಾವ್ ಇದೇ ಮಾಡ್ತಾ ಇದೀವಿ ಸರ್, ರಿಯಲ್ ಲೈಫ್ ಅದೇ ಮಾಡ್ತಾ ಇದೀವಿ. ಸಿನಿಮಾ ಮಾಡಿ ತೋರಿಸ್ತಾ ಇದಾರೆ, ಅದು ಕ್ಲಿಯರ್ ಆಗಿ ನೋಡಿ. ಇನ್ನೊಂದ್ಸತಿ ದಯವಿಟ್ಟು ಎಲ್ಲ ಪಬ್ಲಿಕ್ ಅಷ್ಟೇ ಸಾಂಗ್ ನೋಡಿ, ಅದ್ರ ಹಿನ್ನೆಲೆ ನೋಡಿ. ಈ ಸತಿ ಹುಡುಗಿನ ನೋಡ್ಬೇಡಿ, ಹಾಡು ಕರೆಕ್ಟ್ ಆಗಿ ಗಮನನ ಕೊಡ್ಬೇಡ್ರಿ, ಲೈನ್ಸ್ಗೂ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೇ ನಡೀತಿದೆ ಅಂತ ನೋಡಿ. ಅದೇ ಅದನ್ನ ಯಾರು ನೋಡ್ತಿಲ್ಲ. ಅದು ನಾನು ನೋಡಿ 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 ಓ ಬಾಸ್ ಹಿಂಗೆ ಹೇಳೋರ ಹಿಂಗ ಅಂತ ಅವಾಗ ಅರ್ಥ ಆಗಿದ್ ನನ್ಗೆ. ಈ ಸತಿ ಇವಾಗ ಇನ್ನೊಂದ್ಸತಿ ಆ ಸಾಂಗ್ನ ಎಲ್ಲಾರು ನೋಡಿ, ಅವಾಗ ನಿಮ್ಗೆ ಎಲ್ಲಾರು ಅರ್ಥ ಆಗುತ್ತೆ.
ಓಕೆ, ಇದರಲ್ಲಿ ಯಾವ್ದ್ಯಾವ್ದು ಏನೇನು ಬಂದಿದೆ ಅಂತ ನಿಮ್ಮ
ಎಲ್ಲ ಎಲ್ಲ ಇದೆ ಸರ್. ನೀವು ಅದೇ ಹೇಳಿದ್ನಲ್ಲ, ನಾನು ನೋಡಿದೆ ಬೇಜಾನ್ ಸತಿ, ಇನ್ನೊಂದ್ಸತಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ನಮ್ ಕಣ್ಮುಂದೆ ನಡೆಯೋದ ಏನ್ ಜಾಸ್ತಿ ಎಕ್ಸ್ಟ್ರಾ ಏನ್ ಎಕ್ಸ್ಟ್ರಾರ್ಡಿನರಿ ಪ್ರಾಬ್ಲಮ್ಸ್ ಏನಿಲ್ಲ, ಎಲ್ಲ ನಡೆಯೋದ ಕಾಮನ್ ಆಗ್ಬಿಟ್ಟಿದೆ. ಅದು ದೊಡ್ಡ ಸಮಸ್ಯೆಗಳೇ ಅವೆಲ್ಲ ಕಾಮನ್ ಆಗ್ಬಿಟ್ಟಿದೆ ಈಗ ನಮ್ಗೆ. ಹಾ ಇವಾಗ ನಮ್ ಸುತ್ತಮುತ್ತ ಕಸ ಆದ್ರೆ ಏನ್ ಮಾಡ್ತೀರಿ ಹೇಳಿ? ತಲೆನೇ ಅದ್ರ ಪಕ್ಕದಲ್ಲೇ ಕುತ್ಕೊಂಡ್ ಫೋನ್ ನೋಡ್ಕೊಂಡ್ ಕೂತಿರ್ತೀವಿ. ಅದು ಜೀವನನೇ ಎಷ್ಟಾಗ್ಬಿಟ್ಟಿದೆ. ಆ ಸಮಸ್ಯೆಗಳು ರೋಡ್ ಸ್ಟ್ರೈಕ್ ಜಾಮ್ ಆದ್ರೂ ಅಷ್ಟೇ, ಯಾರೋ ಸಿಗ್ನಲ್ ಆಗ್ತಾ ಇಲ್ಲ, ರೋಡ್ ಜಾಮ್ ಆಗಿದ್ಯಾ, ಫೋನ್ ಎತ್ತು ತಗೋ ರೀಲ್ಸ್ ನೋಡು, ಆ ಸಿಗ್ನಲ್ ಹೋಗೋವರೆಗೂ ಜಾಮು ಕ್ಲಿಯರ್ ಆಗೋವರೆಗೂ ಜೀವನನೇ ಎಷ್ಟಾಗ್ಬಿಟ್ಟಿದೆ ಸರ್. ಬಾಸ್ ಅದನ್ನ ಕ್ಲಿಯರ್ ಆಗಿ ತೋರಿಸ್ತಾ ಇದಾರೆ. ತೋರಿಸಿದ್ರು ನಾವ್ ಅರ್ಥ ಮಾಡ್ಕೊಳ್ದೆ ಸಾಂಗ್ ನೋಡಿ ಡ್ಯಾನ್ಸ್ ಎಂಜಾಯ್ ಮಾಡ್ತಾ ಇದೀವಿ, ಹೀರೋನ ನೋಡಿ ಎಂಜಾಯ್ ಮಾಡ್ತಾ ಇದೀವಿ, ಅವಳ ಬಟ್ಟೆ ಎಂಜಾಯ್ ಮಾಡ್ತಾ ಇದೀವಿ ಹೊರತು ಹಿಂದೆ ಅದೇ ಟ್ರೋಲ್ ಆ ಟ್ರೋಲ್ ಆಗಿದೆ.
ಮತ್ತೆ ಆ ಟ್ರೋಲ್ ವಿಷಯ ಮಾತ್ರ ನಾವು ಕ್ಲೀನಾಗಿ ಇದು ಮಾಡ್ತಾ ಇದ್ದೀವಿ.
ಅದ್ ಏನಕ್ಕೆ ಬಾಸ್ ಅದೇ ಗಿಮಿಕ್ ಮಾಡಿರೋದು, ಅದೇ ಟ್ರೋಲ್ ಸಾಂಗ್ ನ ಏನಕ್ಕೆ ಇಟ್ಟಿರೋದಂದ್ರೆ ಅದ ಅಲ್ಲೇ ಜನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ನಾವ್ ರಿಯಲ್ ಲೈಫ್ ಅಷ್ಟು ಟ್ರೋಲ್ ನೋಡ್ತಾ ಇದೀವೋ ನೀನ್ ಗೋಬ್ ನನ್ ಮಕ್ಳ, ಅದಕ್ಕೆ ಟ್ರೋಲ್ ಸಾಂಗ್ ಮಾಡಿರೋದು. ಈ ಟ್ರೋಲ್ಗಳು ನೋಡ್ತಾ ಇದೀರೋ, ಅದು ನೋಡ್ಬೇಡ್ರಿ, ಹಿಂದೆ ನೋಡ್ರಿ ಏನಾಗ್ತಿದೆ, ನಿಮ್ ಅಕ್ಕಪಕ್ಕ ಏನ್ ನಡೀತಿದೆ ನೋಡ್ರಿ ಅಂತ ತೋರಿಸ್ತಾ ಇದ್ರೆ ನಾವು ನೋಡ್ತಾ ಇಲ್ಲ. ನಾವು ಅದ್ ಅದ್ರಲ್ಲೂ ನಮ್ಮ ಡ್ಯಾನ್ಸ್ ಆಡ್ಕೊಂಡು ಖುಷಿಯಾಗಿ ಏನ್ ಟ್ರೋಲ್ ಮಾಡೋಣಪ್ಪ ಬಾಸು, ಅಲ್ಲಿ ಟ್ರೋಲ್ ಮಾಡಿರೋದಲ್ಲಪ್ಪ ಗೋಬ್ ನನ್ ಮಕ್ಳ, ನೀವ್ ಹಿಂಗಿದ್ದೀರಾ, ಹಿಂದೆ ಸ್ವಲ್ಪ ನೋಡ್ರಿ ಅಕ್ಕಪಕ್ಕ ಅಂತ ತೋರಿಸ್ತಾ ಇದಾರೆ. ಅದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ.
ಟ್ರೋಲ್ ಸಾಂಗ್ ನಲ್ಲಿ ಸ್ಟಾರ್ಟಿಂಗ್ ಇಂದ ಟಿಲ್ ಎಂಡ್ ತನಕನೂ ಒಂದೊಂದು ಮೀನಿಂಗ್ ಇದೆ. ಈಗ ನೀವು ಹೇಳ್ತಾ ಇದ್ರಿ, ಇಷ್ಟೊಂದೆಲ್ಲ ಹೇಳ್ತಾ ಇದ್ರಿ, ಸೊ ಇದರಲ್ಲಿ ಯಾವ್ದಾದ್ರು ಒಂದೊಂದು ಮೀನಿಂಗ್ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ.
ಎಕ್ಸ್ಪ್ಲೇನ್ ಮಾಡೋದು ಅದೇ ಸರ್, ಇವಾಗ ನೀವು ಕೇಳ್ತಾ ಇದ್ದೀರಲ್ಲ ನಿಮ್ಮಂತ ದೊಡ್ಡರು ಇನ್ನೊಬ್ರು ಇಲ್ಲ ಅಂತ ನನ್ನ ಅನಿಸಿಕೆ ಸರ್. ಯಾಕೆ ಅಂದ್ರೆ ಕ್ಲಿಯರ್ ಆಗಿ ಕಣ್ಣು ಕಾಣಿಸ್ತಿದೆ. ಅದೇ ನಾ ಹೇಳ್ತೇನೆ, ನಾವು ಅಬ್ಸರ್ವ್ ಮಾಡ್ರೆ ಅದೇನ್ ಹೇಳಿ ಆ ಹೀರೋಯಿನ್.
ಅಂದ್ರೆ ಯಾಕೆ ಕೇಳ್ತಾ ಅಂದ್ರೆ ಒಬ್ಬೊಬ್ರು ಒಂದೊಂದು ಮೀನಿಂಗ್ ಕೊಡ್ತಾ ಇದಾರೆ.
ಹ್ಮ್
ಒಬ್ನು ಡ್ರೋನ್ ಪ್ರತಾಪ್ ಡ್ಯಾನ್ಸ್ ಆಡಿದಾನಂತ ಹೇಳ್ತಾನೆ, ಇನ್ನೊಬ್ಬ ಡ್ರೋನ್ ಇದಾಗ್ತ ಅಂತ ಹೇಳ್ತಾನೆ.
ಅಯ್ಯೋ
ಬಟ್ ಅಲ್ಲಿ ನೀವ್ ಹೇಳಿದ ವಿಷಯ ಅಂದ್ರೆ ಒಂದೊಂದು ಕ್ಲೀನ್ ಆಗಿ ಡೀಟೇಲ್ ಆಗಿ ಹೇಳ್ತಾ ಇದೀರಾ.
ಸರ್, ನನ್ನ ನನ್ನದೇ ಹಾ
ಈ ವಿಷಯ ಇದಕ್ಕೆ ಹೇಳ್ತಾ ಇದಾರೆ, ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀರಾ.
ಅದು ಬಾಸ್ ಹೆಂಗೆ ಅಂದ್ರೆ ತಲೆಗೆ ಕೈ ಹಾಕಿ ನೀನೇ ಕಣೋ ಬೇವರ್ಸಿ ಅಂತ ತೋರಿಸ್ತಾವ್ರ ಜನಕ್ಕೆ. ಅರ್ಥ ಆಯ್ತಾ ಹೇಳ್ತಿರೋದು? ಇವಾಗ ಸಾಂಗ್ ಇವಾಗ ರೀಸೆಂಟ್ ಆಗಿ ಟ್ರೋಲ್ ಆಗಿರೋ ಸಾ ಲೈನ್ಸ್ ಗಳನ್ನ ಎತ್ತ ಇವಾಗ ಯಾವ್ದೋ ಆ ನಮ್ ಮನ್ಸು ನಮ್ ಒಳ್ಳೇದ್ ನೋಡ್ರೆ ದೇವ್ರು, ಅದು ರೀಸೆಂಟ್ ಆಗಿ ಆಗಿರೋದು.
ನಮ್ ಮನ್ಸು ನಮ್ಗೆ ಒಳ್ಳೇದಾದ್ರೆ ಮತ್ತೆ ದರ್ಶನ್ ಅವರು ಮತ್ತೆ ಉಮಾಪತಿ ಅವ್ರದ್ದು ಕಾಂಟ್ರವರ್ಸಿ ತಗಡು
ಸಾಂಗ್ ಪಟ್ ಪಟ್ ಅಂತ ಏನಕ್ಕೆ ಕೇಳಿ ಲಿಪ್ಸಿಂಕ್ ಮಾಡಿ ಎಲ್ಲ ಅದೇ ಎಲ್ಲಾರ್ದು ಅದೇ ನಾನು ಹೇಳ್ತೀರ ಸರ್. ಇವಾಗ ರೀಸೆಂಟ್ ಅದು ಅದು ಲಿಪ್ಸಿಂಕ್ ಮಾಡಿ ಅರ್ಜೆಂಟ್ ಆಗಿ ಮಾಡಿದಾರೆ. ಏನಕ್ಕೆ ಮಾಡಿದಾರೆ ಹೇಳಿ? ಏ ಗೂಬ್ರ ಮಕ್ಳು, ನೀವು ಅದನ್ನೇ ನೋಡ್ತಾ ಇದೀರಾ, ಅಕ್ಕಪಕ್ಕ ನೋಡ್ರಿ. ಅದೇನಾಗಿದೆ ಅಂದ್ರೆ ಈಗ ಹ್ಮ್ ನಮ್ ಸುತ್ತಮುತ್ತ ಬರೀ ಇದೇ ಇದೆ, ಅದ್ ನೋಡ್ತಿಲ್ಲ. ಈ ಫೋನ್ ಅನ್ನೋ ಪ್ರಪಂಚದಲ್ಲಿ ಮುಳುಗೋಗ್ಬಿಟ್ಟು ಅದೇ ನೋಡ್ಕೊಂಡಿದೀವಿ. ಅದೇ ಸಾಂಗ್ ಅಲ್ಲಿ ತೋರ್ಸಕ್ ಹೊರಟಿರೋದೇ ಅದು ಸರ್. ಅಲ್ಲಿ ಸಾಂಗ್ ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಡ್ಯಾನ್ಸ್ ಆಡ್ಕೊಂಡು ಏನ್ ಸಕ್ಕತ್ತಾಗಿ ಆಡ್ತಾಳ ಮಚ್ಚಿ, ಏನ್ ಟ್ರೋಲು. ನಾವು ನಾವೇನ್ ಹುಡುಕ್ತಾ ಇದೀವಿ ಗೊತ್ತಾ ಸಾಂಗ್ ಅಲ್ಲಿ, ಯಾವ್ಯಾವ ಟ್ರೋಲ್ ಏನ್ ಹಾಕೋರು ಯಾರ್ಯಾರ್ದು, ಏ ಅದನ್ ಬಿಡಪ್ಪ, ಅದ್ ಮ್ಯಾಟ್ರ್ ಅದಲ್ಲ.
ಇನ್ನೂ ತುಂಬಾ ವಿಡಿಯೋಸ್ ಬಂದಿಲ್ಲ ಅದ್ರಲ್ಲಿ.
ಹಿಂದೆ ಅಕ್ಕಪಕ್ಕ ಏನೇನಿದೆ ಅದು ಮೈನ್ ಇರೋದು. ಆ ಮೈನ್ ನ ಬಿಟ್ಟು ನಾವು ಚಿಲ್ಡ್ರ ಪುಲ್ರ ನೋಡ್ತಾ ಇದೀವಿ. ಇದೇ ಆಗ್ತಿರೋ ದೊಡ್ಡ ಸಮಸ್ಯೆ ಅಂತ ಬಾಸ್ ತೋರಿಸ್ತಾ ಇದಾರೆ. ಅದು ದಯವಿಟ್ಟು ಜನ ಇನ್ನೊಂದ್ಸತಿ ನೋಡಿ, ಕ್ಲಿಯರ್ ಆಗಿ ನೋಡಿ ಅರ್ಥ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ ಸರ್.
ಅದು ತುಂಬಾ ಇದೆ. ಅದೇ ಒಂದೊಂದ್ ಸ್ವಲ್ಪ ಇನ್ನೂ ಹಾಕಿಲ್ಲ ಅಂತ ತುಂಬಾ ಇದಾಗ್ತದೆ. ಅದನ್ನು ವಿಷಯ
ಆ ನಾ ಅದೇ ಹೇಳ್ತೀರ ಸರ್, ದೊಡ್ಡರು ನೀವೆಲ್ಲ ಟ್ರೋಲ್ ಬಿಡ್ರಿ, ಅದು ಅರ್ಥ ಮಾಡಿಸ್ತಾ ಇರೋದೇ ಅದು. ಟ್ರೋಲ್ ಡೈಲಾಗ್ಸ್ ಎಲ್ಲ ಇಲ್ಲಿ ಇಂಪಾರ್ಟೆಂಟ್. ನೀವು ಟ್ರೋಲ್ ಅದನ್ನ ನಾನ್ ತಗೊಂತಾ ಇಲ್ಲ.
ಅವ್ರು ಹೇಳಕ್ ಬರ್ತಿರೋ ವಿಷಯ,
ನಿಮ್ ದೃಷ್ಟಿಕೋನ, ನಮ್ ನಮ್ಮೆಲ್ಲರ ದೃಷ್ಟಿಕೋನ ಹಂಗೆ ಆಗಿರೋದು.
ಓ ಇದನ್ನ ತೋರ್ಸಿದಾರೆ ಹಿಂಗೆ ಇರ್ಬೇಕು, ಅದನ್ನ ತೋರ್ಸಿದ್ರೆ ಹಂಗೆ ಇರ್ಬೇಕು.
ಈ ಡೈಲಾಗ್, ಆಹಾ ಈ ಡೈಲಾಗ್ ಈ ಡೈಲಾಗ್ ಮಚ್ಚ ಟ್ರೋಲ್ ಆಗಿದೆ, ಆ ಡೈಲಾಗ್ ಟ್ರೋಲ್ ಆಗಿದೆ, ಇದು ಅದು ಅದ್ರ ಮೇಲೆ ಗಮನ ಇದೆ ಹೊರತು ಹಿಂದೆ ಅಷ್ಟು ದೊಡ್ಡ ಸಮಸ್ಯೆಗಳು ನಡೀತಾ ಇದೆ. ಅಲ್ಲ ನೋಡಿ, ಪ್ರತಿಯೊಬ್ರು ಜೂನಿಯರ್ ಆರ್ಟಿಸ್ಟ್ ಸಾಂಗ್ ಅಲ್ಲಿ ಯಾರು ಇರೋದು ಪ್ರತಿಯೊಬ್ರು ಖಡಕ್ ಆಗಿ ಮಾಡಿದ್ದಾರೆ. ಯಾಕೆಂದ್ರೆ ರಿಯಲಿಸ್ಟಿಕ್ ರಿಯಲ್ ಆಗಿ ನಡೀತಾ ಇರೋದು ಅದು. ಅದ್ಯಾರು ಅರ್ಥ ಮಾಡ್ಕೊಂತಿಲ್ಲ, ನಾವು ಇದು ಮಾಡ್ಕೊಂತಿಲ್ಲ. ಆ ತರಕಾರಿ ರೇಟ್ ಬಗ್ಗೆನೂ ಹೇಳಿದಾರೆ, ಜಾಸ್ತಿ ಆಗೋದು ಕಡಿಮೆ ಆಗೋದು, ಅದನ್ನು ನಾವು ಏನಂದ್ರೆ ಅದು ಡೈಲಾಗ್ ಬುಕ್ಸ್ ಹಂಗ್ ತಗೊಂಡ್ಬಿಟ್ವಿ.
ಆ ಅದು
ಯಾರು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇವಾಗ ಇವಾಗ ಕಂಗ್ರಾಚುಲೇಷನ್ ಬರೋದ ಅಂತ ಇರುತ್ತೆ ಅದ್ರಲ್ಲಿ.
ಆ ರೋಡ್ ಸಮಸ್ಯೆ
ಅದು ಮುಂದೆ ನೋಡಿ, ಇವಾಗ ಬರ್ತಾಳೆ ಕಂಗ್ರಾಚ್ ತೋರಿಸ್ತಾರ, ಆಂಬುಲೆನ್ಸ್ ಅಲ್ಲಿ ಒಂದು ಬಸ್ ಹೆಂಗ್ಸ್ ಇರುತ್ತೆ, ಅವ್ಳು ಫೋನ್ ನೋಡ್ಕೊಂಡ್ ಕೂತಿರ್ತಾಳೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಏನೋ ಟ್ರಾಫಿಕ್ ಜಾಮ್ ಅಲ್ಲಿ ನಿಂತ್ಕೊಂಡಿದ್ದಾಗ ಏನಕ್ಕೋ ಇಲ್ಲ ಅಂದ್ರೆ ಫೋನ್ ಹೆಣ್ಮಗು ಹಂಗ್ ಬಡ್ಕೊಂತ ಇದ್ರು ರೀಲ್ಸ್ ನೋಡೋದೇ ನಾವ್ ಆಯ್ತು ಅಂತ ಇಂಡೈರೆಕ್ಟ್ ಆಗಿ ತೋರಿಸ್ತಾರ. ನಮ್ ಗಮನ ಎಲ್ಲ ಹೋಗುತ್ತೆ, ಏ ಆ ಡೈಲಾಗಪ್ಪ
ಅದೇ ಅಷ್ಟೊಂದು ಏನ್ ಆಗ್ತಾ ಇದ್ರು ಅವ್ರಿಗೆ ಅವ್ರು ಇದ್ರಲ್ಲೇ ಇದ್ದಾರೆ.
ಅದು ಏನ್ ಹಾ ನೋಡಿ, ಅದು ನೀವು ನೀವು ಅರ್ಥ ಮಾಡ್ಕೊಂಡಿಲ್ಲ ಒಬ್ಬ ಯೂಟ್ಯೂಬರ್ ಆಗಿ ತಪ್ಪು.
ಅಂದ್ರೆ ಅಲ್ಲಿ ನನ್ಗೆ ಒಂದು ವಿಷಯ ಗೊತ್ತಾಗಿದೆ ಅಂದ್ರೆ, ಆ ರೋಡ್ ಕ್ಲೀನ್ ಆಗಿರಲ್ಲ, ಪ್ರಾಪರ್ ಆಗಿರಲ್ಲ.
ತಿಳ್ಕೊಬೇಡಿ. ಹ್ಮ್
ಅಲ್ಲೊಂದು ಹೆಂಗಸು ಗರ್ಭಿಣಿ ಆಗಿರ್ತಾರೆ, ಅವ್ರ ಪಕ್ಕದಲ್ಲೂ ಕೂಡ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ.
ಇಲ್ಲ, ಇದೇನಂದ್ರೆ ಅದೇ ಹೇಳ್ತೀರಾ ಸರ್,
ಅದನ್ನೆಲ್ಲಾನು ತಲೆ ಕೆಡ್ಸ್ಕೊಂಡಿರ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಅಂತ ಹೇಳ್ತಾರೆ.
ಅದೇ ಹೇಳ್- ಇವಾಗ ಸಾಂಗ್ ಫುಲ್ ಮೀನಿಂಗ್ ಏನಂದ್ರೆ ಅದೇ ಸರ್. ಇವಾಗ ಎಲ್ಲ ನಾವು ಗಮನ ಕೊಡ್ತಾ ಇರೋದೆಲ್ಲ ಟ್ರೋಲ್ಗೆ, ಅದು ಬಿಟ್ಟಾಕಿ ಹಿಂದೆ ಸಮಸ್ಯೆಗಳು ನೋಡಿ.
ನಿಜ, ರೀಲ್ಸ್ ನ ಶೇರ್ ಮಾಡೋದ್ ಬಿಟ್ಬಿಟ್ಟು.
ಇದೇ ಜೀವನ ನೋಡ್ಕೊಂಡು ಟ್ರೋಲ್ ಮಾಡಿ, ಅದ್ರ ಎಂಜಾಯ್ಮೆಂಟ್ ಮಾಡಬೇಡಿ ಅಂತ ಹೇಳ್ತಿಲ್ಲ, ಸ್ವಲ್ಪ ಅಕ್ಕಪಕ್ಕ ನೋಡಿ. ಇಷ್ಟ್ ಸತಿ ಸಾಂಗ್ ನೋಡಿದ್ವಿ, ನನಗೆ ನಾಲ್ಕೈದು ಸತಿ ನೋಡಾದ್ಮೇಲೆ ಎಲ್ಲೋ ನೋಡಿದಾಗ ಓ ಹಿಂಗ ಅಂತ ಅವಾಗ ಅರ್ಥ ಆಯ್ತು ನಂಗೆ.
ನಿಜ, ಫಸ್ಟ್ ಟೈಮ್ ಯಾರಿಗೂ ಅರ್ಥ ಆಗಲ್ಲ, ಡೀಟೇಲ್ ಆಗಿ ಹೇಳಿದ್ರೆ.
ಇಲ್ಲ ಬಾಸ್ ಹಂಗೆ ನೋಡಿ, ಇವಾಗ ಕ್ಲಿಯರ್ ಆಗಿ ಇನ್ನೊಂದ್ಸತಿ ನೋಡಿ, ಏನೇ ಸಮಸ್ಯೆಗಳಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ಡೈಲಾಗ್ಗಳು, ಸಾಂಗ್ಸ್, ಹೀರೋನ್ ಎಲ್ಲ ಅವಾಯ್ಡ್ ಮಾಡಿ, ಅಕ್ಕಪಕ್ಕ ನೋಡಿ, ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನಿಮ್ಗೆ. ಇದೇ ಇವಾಗ ಆ ಟ್ರೋಲ್ ಸಾಂಗ್ ಉದ್ದೇಶನೇ ಅದು.
ನಿಜ, ಈ ಟ್ರೋಲ್ ಸಾಂಗ್ ನ ಇಷ್ಟೊಂದು ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಕ್ಕೆ ಮತ್ತೆ ಅರ್ಥ ಮಾಡಿಸಿದ್ದಕ್ಕೆ thank you so much.
ಅದು ಅರ್ಥ ಆಗಲ್ಲ ಸರ್, ನೀವು ನೋಡಿ ಹಿಂಗೆಲ್ಲ ಇದೆ ಅಂತ ನೀವು ಇನ್ನೊಂದು ವಿಡಿಯೋ ಮಾಡೇ ಮಾಡ್ತೀರಾ.
ಇಲ್ಲ, ನೀವು ಇಷ್ಟೊಂದು ಹೇಳಿದ್ರಲ್ಲ, ನಾನು ಇದು ಮಾಡ್ತೀನಿ, ಕಮೆಂಟ್ಸ್ ಮಾಡ್ತಾರೆ ಜನನು ಕೂಡ, ಅವರು ಇದು ಮಾಡ್ಕೊಂಡು ಇದು ಮಾಡ್ತಾರೆ.
Thank you, thank you sir.
ಓಕೆನಾ? Thank you so much, bye.